ವೀಕ್ಷಕರೇ, Arunamba ಕ್ರಿಯೇಷನ್ಸ್ಗೆ ಸ್ವಾಗತ. ಈಗ ಗರಂ ಮಸಾಲ ಪೌಡರ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಕೊತ್ತಂಬರಿ ಬೀಜನ ಹಾಕಿ ಹುರಿಯೋಣ. ಕೊತ್ತಂಬರಿ ಬೀಜನ ಚೆನ್ನಾಗಿ ಹುರ್ಕೋಬೇಕು, ಅದು ಸ್ವಲ್ಪ ಗಮ್ ಅಂತ ವಾಸನೆ ಬರಬೇಕು. ಹುರಿದಾಗಿದೆ, ಘಮ್ ಅಂತ ಇದೆ ನೋಡಿ. ಈ ಥರ ಹುರ್ಕೋಬೇಕಾಗತ್ತೆ. ಇದನ್ನು ಬಟ್ಲಿಗೆ ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ, ಒಣಮೆಣಸಿನ್ಕಾಯಿ. ಉರಿಲಿ ಹುರ್ಕೊಳ್ಳಿ, ತುಂಬ ಕಪ್ಪಗೆ ಹುರ್ಕೋಬೇಡಿ. ಒಂದು ಅರ್ಧ ಬೆಚ್ಚಗಾದರೆ ಸಾಕು ಆಗಿದೆ. ಮೆಣಸಿನ್ಕಾಯಿ ಹುರಿದಾಗಿದೆ. ಈಗ ಸೋಂಪು ಹಾಕ್ತಾಯಿದ್ದೀನಿ, ಇದನ್ನು ಹುರ್ಕೊಳ್ಳೋಣ. ಗಮ್ಮಂತ ವಾಸನೆ ಬರಬೇಕು, ಅದುವರೆಗೂ ಹುರ್ಕೋಬೇಕು ಇದನ್ನು. ಇದು ಕೂಡ ಚಿಟಪಟ ಅಂತ ಇದೆ ನೋಡ್ರಿ, ಹೀಗೆ ಹುರ್ಕೋಬೇಕಾಗತ್ತೆ. ಇದು ಹುರಿದಾಗಿದೆ ಇದು ನೋಡಿ. ಈಗ ಇದನ್ನು ಬಟ್ಲಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಹಾಕ್ತಾಯಿದ್ದೀನಿ, ಇದನ್ನು ಕೂಡ ಚಿಟಪಟ ಅನ್ನೋವರೆಗೂ ಹುರ್ಕೋಬೇಕು. ಇದು ಕೂಡ ಕೆಂಪಿಗೆ ಹುರಿದಾಗಿದೆ ನೋಡಿ. ಅನಸ್ ಮೊಗ್ಗು ಹಾಕ್ತಾಯಿದ್ದೀನಿ, ಚಕ್ಕೆ ಹಾಕ್ತಾಯಿದ್ದೀನಿ, ಮೊಗ್ಗು ಹಾಕ್ತಾಯಿದ್ದೀನಿ, ಏಲಕ್ಕಿ ಹಾಕ್ತಾಯಿದ್ದೀನಿ, ಎಲೆ ಹಾಕ್ತಾಯಿದ್ದೀನಿ, ಕಾಯಿ ಹಾಕ್ತಾಯಿದ್ದೀನಿ, ಪತ್ರೆ ಹಾಕ್ತಾಯಿದ್ದೀನಿ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಕೆಂಪಗೆ ಹುರ್ಕೊಳ್ಳೋಣ. ಎಲ್ಲವನ್ನು ಹುರ್ಕೊಂಡಾಗಿದೆ. ಎಲ್ಲವನ್ನು ಕೂಡ ಇವೆಲ್ಲ ಹುರ್ಕೊಂಡಾಗಿದೆ. ಇದನ್ನು ಬಟ್ಟಲಿನಲ್ಲಿ ಬಗ್ಗಿಸ್ಕೊಳ್ಳೋಣ. ನೋಡಿ, ಎಲ್ಲವನ್ನು ಹುರ್ಕೊಂಡಾಗಿದೆ. ಇದನ್ನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಳ್ಳೋಣ. ನೋಡಿ, ಆಗಿದೆ. ಮಿಕ್ಸಿ ಜಾರ್ ಚಿಕ್ಕದಿರೋದ್ರಿಂದ ಎರಡು ಸರ್ತಿ ಹಾಕ್ಕೊಳ್ತೀನಿ.
ಗರಂ ಮಸಾಲ ಪೌಡರು ರೆಡಿಯಾಗಿದೆ. ಪಲ್ಯಕ್ಕೆ, ಸಾಗುಗೆ ಎಲ್ಲದಕ್ಕೂ ಇದನ್ನು ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಮಾಡಿ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.